ಅಪ್ಪ, ನೀನು ಹೇಳಿದ್ನಲ್ಲ ನಿಮಗೆ ಗಂಗಂಗೆ ತವ್ರ ಮನೆಗೆ ಕರ್ಕೊಂಡು ಹೋಗಿ ಬರ್ತೀನಿ ಅಂತ, ಇವತ್ತು ಹೋಗಿ ಬರೋಣ ಅಂತಿದ್ದೀನಿ ಅಪ್ಪ. ಅಲ್ಲ ಕಣ್ಲ ರಾಜು, ಆ, ನಾಳೆನೇ ಸಂಕ್ರಾಂತಿ ಹಬ್ಬ. ಅಂಥದ್ರಲ್ಲಿ ನೀನು ಇವತ್ತು ಗಂಗಂಗೆ ಕರ್ಕೊಂಡೋದ್ರೆ ಇದು ಮೊದಲನೇ ಹಬ್ಬ ಗಂಗಂದು. ಹಾಂ, ನಮ್ಮ ಮನೇಲಿ ಮಾಡಬೇಕು, ಹಬ್ಬ ಮುಗಿಸ್ಕೊಂಡು ಹೋಗಂತೆ ಬಿಡು. ಸಾರಿ ಅಪ್ಪ, ನಾನು ಇದು ನಾಳೆನೇ ಸಂಕ್ರಾಂತಿ ಹಬ್ಬ ಅನ್ನೋದನ್ನು ಮರ್ತು ಬಿಟ್ಟಿದ್ದೆ. ಆ, ಸರಿ ಅಪ್ಪ, ಆಯಿತು, ನಾನು ಹಬ್ಬ ಮುಗಿಸ್ಕೊಂಡೇ ಹೋಗಿ ಬರ್ತೀವಿ. ಸರಿ ಕಣ್ಲ, ಆಯಿತು. ಹೊಲದ ಕಡೆ ಹೋಗ್ಬಿಟ್ಟು ಏನೇನು ಕೂಲಿಗೆ ಆಳು ಬಂದಿದ್ದಾರೆ ಏನೋ ನೋಡೋದಲ್ವೇ? ಹ್ಞೂ, ಅವರೇ ಕಳ್ ಕಿತ್ತಕ್ಕೆ ಆಳು ಬಂದಿದ್ರು. ಹ್ಞೂ, ನಾನು ಬರ್ತೀನಿ ಅಂತ ಹೇಳಿ ಬಂದೀವ್ನಿ. ಹೋಗು ಬೇಗ, ಬಿರ್ಬಿರ್ನೆ ಹೋಗಿ ನೋಡ್ಕೊಂಡು ಬರೋಗು. ಸರಿಯಪ್ಪ, ಆಯಿತು, ನಾನು ಹೋಗಿ ಬರ್ತೀನಿ ಬಿಡ್ರಿ, ನೀವೇನು ಟೆನ್ಷನ್ ತಗೋಬೇಡ್ರಿ. ಇಲ್ಲ ಗಿರ್ಜಾ, ಗಿರ್ಜಾ ಬಾರೇ ಇಲ್ಲಿ.
ಅದೇನು ಅಂತ ಹೇಳ್ರಿ, ಆ, ಯಾಕೆ ಕರೆದಿದ್ದು?
ಅಲ್ಲ ಕಣೆ, ಆ, ನಾಳೆನೇ ಸಂಕ್ರಾಂತಿ ಹಬ್ಬ ಇಟ್ಕೊಂಡು ನೀನು ಇವತ್ತು ಹೆಣ್ಣು ನೋಡಕ್ ಹೋಗ್ತೀನಿ ಅಂತ ನನ್ನ ಹತ್ರ ಹೇಳ್ತಿದ್ದಿಲ್ಲ. ಹಬ್ಬ ಎಲ್ಲ ಮುಗ್ದಾದ್ಮೇಲೆ ಒಂದ್ಸತಿ ಹೋಗಿ ನೋಡ್ಕೊಂಬರ್ರಂತೆ, ಇವತ್ತೇನೋ ಹೋಗೋದು ಬೇಡ. ಹ್ಞೂ, ರಾಜುಗೂ ಹೇಳಿದ್ದೀನಿ, ಗಂಗನ್ನು ಅವ್ರ ಅಮ್ಮನ ಮನೆಗೆ ಇವತ್ತು ಕರ್ಕೊಂಡು ಹೋಗೋದು ಬೇಡ, ಹಬ್ಬ ಎಲ್ಲ ಮುಗಿಸ್ಕೊಂಡು ಆಮೇಲೆ ಹೋಗ್ರಂತೆ ಅಂತ ಹೇಳಿದ್ದೀನಿ. ಅಲ್ಲ ಕಣೆ ಗಿರ್ಜಾ, ನೀನು ಸೊಸೆ ತರಬರದಲ್ಲಿ ಹಬ್ಬ ಅನ್ನೋದೇ ಮರ್ತ್ಬಿಟ್ಟಿದೀಯಲ್ಲೇ. ಹಾಂ, ಯಾವತ್ತು ಒತ್ತಿ ಮುಂಚೆ ಎಲ್ಲ ನೆನ್ಪು ಮಾಡ್ಕೊಂತಿದ್ದೆ, ಈ ಸತಿ ಎಲ್ಲ ಮರ್ತ್ ಕೂತ್ಕೊಂಡಿದೀಯಲ್ಲ.
ಹೌದು ಕಣ್ರಿ, ಆ, ನಾನು ಯಾವ್ದು ಬರ್ದಲ್ಲಿ ಆ, ಹಬ್ಬ ಅನ್ನೋದೇ ಮರ್ತ್ಬಿಟ್ಟಿದ್ದೀನಿ ನೋಡ್ರಿ. ಇಲ್ಲ ನಮ್ಗೆ ಅತ್ತೆನೂ ನೆನ್ಪು ಮಾಡಿಸ್ತಿಲ್ಲ, ಇಲ್ಲ ಅಕ್ಕನೂ ನೆನ್ಪು ಮಾಡಿಸ್ತಿಲ್ಲ. ನೀವೇನು ಹೇಳ್ತಿರ್ಲಿಲ್ಲ ಅಂದ್ರೆ ನಾನು ಹೋಗಕ್ ರೆಡಿ ಆಗ್ತಿದ್ದೆ ನೋಡ್ರಿ.
ಸರಿ ಆಯ್ತು ಕಣಮ್ಮ, ಅವ್ರಿಗೆ ಫೋನ್ ಮಾಡಿಬಿಟ್ಟು ಇಲ್ಲ ಇನ್ನೊಂದು ಎರಡು ದಿವಸ ಬಿಟ್ಟು ಬರ್ತೀವಿ ಅಂತ ಹೇಳು.
ಊರೇ ಆಯ್ತು ಸರಿ. ಅದೇ ಹಬ್ಬ ಇಟ್ಕೊಂಡು ಗಂಗಾ ಅವ್ಳ ತವ್ರ ಮನೆಗೆ ಹೋಗಕ್ ಹೊರಟಿದ್ದಾಳಲ್ಲ, ಅವಳಿಗೆ ಫಸ್ಟ್ ಹೇಳ್ಬೇಕು, ಇವತ್ ಬೇಡ, ಆ, ಇನ್ನೊಂದ್ ಎರಡು ದಿವಸ ಬಿಟ್ಟು ಹೋಗಂತೆ ಅಂತ ಹೇಳ್ಬೇಕು ನೋಡ್ರಿ.
ಹ್ಞೂ ಕಣೆ, ನಾನು ರಾಜು ಕರೆದು ಎಲ್ಲ ಹೇಳಿದ್ದೀನಿ, ಒಂದೆರಡು ದಿವಸ ಬಿಟ್ಟು ಹಬ್ಬ ಎಲ್ಲ ಮುಗಿಸ್ಕೊಂಡು ಹೋಗ್ರಂತೆ, ಯಾಕಂದ್ರೆ ನಿಮ್ಮಿಬ್ರು ಮದುವೆ ಆದ್ಮೇಲೆ ಇದು ಮೊದಲನೇ ಹಬ್ಬ, ಇಲ್ಲೇ ಮಾಡಬೇಕು ಗಂಗಾ ಹಬ್ಬನ ಅಂತೆಲ್ಲ ಹೇಳಿದ್ದೀನಿ.
ಅಲ್ಲ ಕಣ್ಲ ರಾಘು, ಆ, ಹಬ್ಬಕ್ಕೇನೋ ಹೇಳಿದ್ದು ಸರಿ, ಆದ್ರೆ ಆ ಹುಡುಗಿ ಮೊದಲನೇ ಸತಿ ನಮ್ಮ ಮನೇಲಿ ಹಬ್ಬ ಮಾಡ್ತಿರೋದು. ರಾಜುಗೆ ಹೇಳ್ಬಿಟ್ಟು ಆ ಹುಡುಗಿಗೆ ಬಟ್ಟೆನಾದ್ರು ಕೊಡಿಸ್ಕೊಂಬಾ ಅಂತ ಹೇಳೋದಲ್ವೇ? ಶಾಪಿಂಗ್ ಆದ್ರೂ ಮಾಡಿಸ್ಕೊಂಡು ಅವಳಿಗೆ ಏನೇನ್ ಬೇಕು ಅಂತೆಲ್ಲ ಕೊಡಿಸ್ಕೊಂಬಾ, ಮೊದಲನೇ ವರ್ಷದ ಹಬ್ಬ ನಮ್ಮ ಮನೇಲಿ ಅಂತ ಹೇಳೋದಲ್ವೆಲ್ಲ?
ಅಯ್ಯೋ ನೋಡಮ್ಮ, ನಂಗೆ ಇದು ನೆನಪೇ ಬರಲಿಲ್ಲ. ಹಾಂ ಸರಿ, ನೀನು ಹೇಳ್ದೆಲ್ಲ, ಈಗ ಈಗ ಕರೆದ್ಬಿಟ್ಟು ರಾಜುಗೆ ಹೇಳ್ತೀನಿ ಬಿಡು.
ನಾನೇ ಹೇಳ್ತೀನಿ ಬಿಡ್ರಿ, ನೀವ್ ಹೆಂಗೋ ಹೊಲತಕ್ ಹೋಗ್ಬೇಕು ಅಂತ ಹೇಳ್ತಿದ್ರಲ್ಲ, ಆ ನೀವ್ ಹೊಲತಕ್ ಹೋಗಿ ನೋಡ್ಕೊಂಡ್ ಬರೋಗ್ರಿ, ನಾನ್ ರಾಜುಗೆ ಹೇಳಿ ಕಳಿಸ್ತೀನಿ.
ಸರಿ ಕಣೆ, ನೀನು ಬಿರ್ನೆ ಹೋಗ್ಬಿಟ್ಟು ರಾಜುಗೆ ಹೇಳ್ಬಾ. ನಾನು ರಾಜುಗೆ ಅವರೇ ಕಾಳು ಕೀಳಕ್ಕೆ ಜನ ಬಂದಿದ್ದಾರೆ, ಹೋಗಿ ಹೊಲತಕ್ ನೋಡೋದಲ್ವಾ ಅಂತ ಹೇಳಿದೆ. ಅದಕ್ಕೆ ನಾನು ಈಗೇನು ಹೊರಡ್ತೀನಪ್ಪ ಯಾ ಅಂತ ಹೇಳೋದ. ಹೋಗು ಹೋಗಿ ಹೇಳೋಗು, ನಿಮ್ಮಪ್ಪ ಏನೇ ಹೋಗುತ್ತೆ, ನೀನು ನಿನ್ನ ನೆಂಟ್ರನ್ನ ಕರ್ಕೊಂಡು ಶಾಪಿಂಗ್ ಮಾಡಿಸ್ಕೊಂಬರೋಗು ಹಬ್ಬದ್ದು ಅಂತ ಹೇಳಿ ಕಳ್ಸೋಗು.
ಸರಿ ರೀ, ಆಯ್ತು.
ಏನೇ ಗಿರ್ಜಾ, ಏನೋ ರಾಗು ತುಂಬಾ ಹೇಳ್ದಂಗಿತ್ತು.
ಅಯ್ಯೋ ಅಕ್ಕ, ನಾವಿಬ್ರು ಆ, ಈ ರವಿ ಮದ್ವೆ ಮಾಡ್ಬೇಕು ಅನ್ನೋ ಖುಷಿಲಿ ನಾಳೆ ಸಂಕ್ರಾಂತಿ ಹಬ್ಬ ಅನ್ನೋದೇ ಮರ್ತ್ಬಿಟ್ಟಿದೀವಿ ನೋಡ್ರಿ. ನಾನ್ ನಿಮ್ಗೂ ರೆಡಿ ಆಗಕ್ಕೆ ಹೇಳ್ ಬಂದ್ನಾ, ನಾನು ರೆಡಿ ಆಗಕ್ಕೆ ಅಂತ ಹೋಗ್ತಿದ್ದೆ. ಅಷ್ಟರಲ್ಲಿ ಆ, ನಿಮ್ಮ ಮೈದ್ನ ಕರೆದ್ಬಿಟ್ಟು, ಅಲ್ಲ ಕಣೆ, ನಾಳೆನೇ ಸಂಕ್ರಾಂತಿ ಹಬ್ಬ ಇರೋದು, ಆ, ಹಬ್ಬನ ಬಿಟ್ಟು ನೀವು ಹೆಣ್ಣ್ ನೋಡಕ್ ಹೋಗ್ತೀರಾ, ಬೇಡ ಏನೋ ರಾಜುಗೂ ಹೇಳಿದೀನಿ, ಸಂಕ್ರಾಂತಿ ಹಬ್ಬ ಮುಗಿದ್ಮೇಲೆ ಗಂಗನ್ನ ತವ್ರ ಮನೆ ಕರ್ಕೊಂಡು ಹೋಗಿ ಬರಕ್ಕೆ ಹಬ್ಬದ ತಯಾರಿ ಏನಿದೆ ಅದು ಮಾಡ್ಕೊಳ್ರಿ ಅಂತ ಹೇಳೋದ್ರು ಅಕ್ಕ.
ನಾವು ಹಬ್ಬ ಅನ್ನೋದೇ ಮರ್ತ್ಬಿಟ್ಟಿದೀವಲ್ಲ. ಈ ಸತಿ ಅತ್ತೇನೋ ಯಾಕೋ ಏನು ಹೇಳಿಲ್ಲ ಏನಿಲ್ಲ, ಹಬ್ಬ ಅನ್ನೋದೇ ಮರ್ತ್ಬಿಟ್ಟಿದೀವಿ ಹೋಗತ್ಲಾಗೆ.
ಮತ್ತೆ ಅಕ್ಕ, ಅವ್ರು ಹೇಳೋದ್ರು ಗಂಗನ್ನು ಮತ್ತೆ ರವಿನೂ ಶಾಪಿಂಗಿಗೆ ಕಳ್ಸು, ಯಾಕಂದ್ರೆ ಗಂಗಂದು ನಮ್ಮ ಮನೇಲಿ ಮೊದಲನೇ ಹಬ್ಬ ಅಲ್ವಾ, ಅವಳಿಗೆ ಏನೇನ್ ಬೇಕು ಎಲ್ಲ ಕೊಡಿಸ್ಕೊಂಡ್ ಬರ್ಲಿ, ರಾಜುಗೆ ಹೇಳಿ ಕಳ್ಸು ಅಂತ ಹೇಳೋದ್ರು ಅಕ್ಕ.
ಓ, ರಾಗು ಸರಿಯಾಗಿ ಹೇಳ್ದೆ ಬಿಡು. ಹ್ಞೂ, ಮತ್ತೆ ಗಂಗಂದು ನಮ್ಮನೇಲಿ ಮೊದಲನೇ ಹಬ್ಬ, ಆ ಹುಡುಗಿಗೆ ರಾಜುಗೆ ಹೇಳಿ ಕಳಿಸಿ ಶಾಪಿಂಗ್ ಮಾಡ್ಸಕ್ಕೆ ಹೇಳು. ಹ್ಞೂ, ಒಳ್ಳೇದೇ ಆಯ್ತು. ಅದಕ್ಕೆ ಏನೋ ಒಳ್ಳೇದಾಯ್ತು ಹಂಗೆ ಹಿಂಗೆ ಅಂತ ಮಾತಾಡ್ತಿದ್ದೀರಾ, ಏನು ಒಳ್ಳೇದಾಯ್ತು ನಂಗೂ ಸ್ವಲ್ಪ ಹೇಳ್ರಿ. ಅದೇನಿಲ್ಲ ಕಣ ಚಂದ್ರಿ, ನಮ್ಮ ರಾಗು ಇದಾನಲ್ಲ, ರಾಜು ಮತ್ತೆ ಗಂಗಂಗೆ ಶಾಪಿಂಗಿಗೆ ಕಳಿಸು, ನಾಳೆನೇ ಸಂಕ್ರಾಂತಿ ಹಬ್ಬ ಅಲ್ಲ, ಆ ಹುಡುಗಿಗೆ ಬಟ್ಟೆ ಕೊಡಿಸ್ಕೊಂಬರ್ಲಿ ಅಂತ ಹೇಳೋದಂತೆ, ಅದಕ್ಕೆ ಅದನ್ನೇ ಒಳ್ಳೇದಾಯ್ತು ಬಿಡು ಅಂತ ಹೇಳ್ತಿದ್ದೆ. ಹಾಂ, ಅಲ್ಲ ಕಣಕ್ಕೆ, ಮೊನ್ನೆನೇ ರಿಸೆಪ್ಷನ್ಗೆ ಅಷ್ಟಕ್ಕೊಂದೆಲ್ಲ ಒಡವೆ ಸೀರೆಗಳು ಎಲ್ಲ ಕೊಡಿಸ್ತಿದ್ದೀರಾ, ಈಗ ಮತ್ತೆ ಹಬ್ಬಕ್ಕೆ ಬಟ್ಟೆ ಬೇರೆ ಕೊಡಿಸ್ತಿದ್ದೀರಾ, ಬೇಡ ಬಿಡ್ರಿ, ಅದರಲ್ಲೇ ಯಾವುದಾದ್ರೂ ಒಂದನ್ನು ಉಟ್ಕೊಂತಾಳೆ. ಅಲ್ಲ ಕಣೆ ಚಂದ್ರಿ, ಅದು ಹೇಗೆ ಆಗುತ್ತೆ? ಇದು ಗಂಗೊಂದು ಮದುವೆ ಆದಾಗ ಬಂದಿರೋ ಮೊದಲನೇ ವರ್ಷದ ಹಬ್ಬ, ಮೊದಲನೇ ಸತಿ ಮಾಡ್ತಿರೋದು ಗಂಡನ ಮನೇಲಿ ಅಂದಾಗ ಅವಳಿಗೆ ಬಟ್ಟೆ ಕೊಡಿಸ್ಬೇಕು ತಾನೆ. ಅದು ಅಲ್ದಲೆ ಹೊಸ ಮಗ್ಲಿಂಗಿತ್ತಿ ಬೇರೆ. ಹಾ, ನೋಡಿ ಜನ ಎಲ್ಲ ಏನನ್ನಲ್ಲ, ನಮ್ಮ ಮನೆ ಬಗ್ಗೆ ಯಾರೋ ಎಲ್ಲರೂ ಆಡ್ಕೋಬೇಕಾ, ನೋಡ್ ಸೊಸೆನ ಹೇಗೆ ಇಟ್ಕೊಂಡಿದ್ದಾರೆ ಅಂತ. ಅದಾಗಲ್ಲ ಕಣಮ್ಮ, ಮೊನ್ನೆನೇ ರಿಸೆಪ್ಷನ್ಗೆ ಕೊಡ್ಸಿರೋ ಬಟ್ಟೆಗಳೆಲ್ಲ ಅಷ್ಟಕ್ಕೊಂದಿದಾವೆ, ಅದ್ರಲ್ಲಿ ಏನು ಅವಳೇನೆಲ್ಲದು ಡೈಲಿ ಏನ್ ಸೀರೆ ಹಾಕಿ ನಮ್ಮಂಗೆ ಓಡಾಡಲ್ಲ, ಯಾವಾಗ್ಲೂ ಆ ಚೂಡಿದಾರನ ಹಾಕೊಂಡು ತಿರ್ಗಾಡ್ತಿರ್ತಾಳೆ. ಹಾ, ಅಂತದ್ರಲ್ಲಿ ಆ ಸೀರೆಗಳೆಲ್ಲ ರೇಷ್ಮೆ ಸೀರೆ ಅಷ್ಟಷ್ಟು ದುಡ್ಡು ಕೊಟ್ಟು ತಂದಿರೋದು ರಿಸೆಪ್ಷನ್ಗೆ, ಅದ್ರಲ್ಲಿ ಯಾವ್ದಾದ್ರು ಉಟ್ಕೊಂತಾಳಪ್ಪ ಅಂತ ಹೇಳ್ದೆ ಅಷ್ಟೇ. ಅವಳ ಹತ್ರ ಸಾವಿರ ಬಟ್ಟೆ ಇರ್ಲಿ, ಹಾ ನಾವೇ ಕೊಡ್ಸಿರ್ಲಿ ಅದನ್ನ, ಆದ್ರೂ ಹಬ್ಬಕ್ಕೆ ಅಂತ ಒಂದ್ ಜೊತೆ ಕೊಡ್ಸಿದ್ರೆ ನಮ್ ಗಂಟೆ ಕರ್ಗೋಗಲ್ಲ ಬಿಡು. ಅಯ್ಯ, ಏನಾದ್ರೂ ಮಾಡ್ಕೊಡ್ರಿ, ನಿಮ್ ದುಡ್ಡು ನಿಮ್ ಇಷ್ಟ, ಇದಕ್ಕೆ ನನ್ನ ಮಧ್ಯಕ್ಕೆ ಯಾಕೆ ಹೇಳ್ತೀರಾ? ನಾನೇನು ಮಾತಾಡೋದೇ ಇಲ್ಲ, ನನ್ನ ಮಾತನ್ನ ನೀವೆಲ್ಲ ಎಲ್ಲಿ ಕೇಳ್ತೀರಾ? ಯಾವಾಗ್ಲೂ ನೀವು ಹೇಳಿದ್ದೆ ನಡಿಬೇಕಷ್ಟೇ.
ಸರಿ ಅಕ್ಕ, ಹೋಗಿ ಗಂಗನ್ನ ಮತ್ತೆ ರಾಜುನ ರೆಡಿ ಆಗಕ್ಕೆ ಕೇಳಿ ಬರೋಣ ಬರ್ರಿ ಅಕ್ಕ.
ಮತ್ತೆ ನಾವು ಹೋಗಿ ರಾಜುಗೂ ಮತ್ತೆ ಗಂಗಂಗೆ ಶಾಪಿಂಗಿಗೆ ಕಳಿಸಿ ಎಳ್ ಬೀರೆಲ್ಲ ಮಾಡಿ ಇಡೋಣ ಅತ್ಲಾಗೆ, ನಾವಂತೂ ಮರ್ತೇ ಬಿಟ್ಟಿದ್ವಿ ಅತ್ತೆ. ಹ್ಞೂ ಕಣೆ, ನಂಗೆ ನೆನಪಿತ್ತು, ನಾನು ಹೇಳೋಣ ಅಂತಿದ್ದೆ, ಅಷ್ಟೊತ್ತಿಗೆ ನಾನು ಯಾವ್ದೋ ಬರ್ದಲ್ಲಿ ಮರ್ತ್ಬಿಟ್ಟು ಬಿಟ್ಟೆ. ನಾನು ಎಳ್ಳೆಲ್ಲ ತೊಳೆದು ಒಣಗಾಕಿದ್ದೀನಿ, ಬರ್ರಿ ಎಳ್ಬೀರ್ ಮಾಡೋಣಂತೆ. ಚಂದ್ರೆ ನಡಿಯ, ಸ್ವಲ್ಪ ಕಡಲೆ ಬೀಜ ಅವೆಲ್ಲ ಹುರಿದು ಕೊಡಂತೆ ಒಂಚೂರು, ಅದನ್ನ ಒಣಗಿಡಕ್ಕೆ ಸರಿ ಹೋಗುತ್ತೆ. ಹೋಗಿ ಮಾಡಿ ಹೋಗಮ್ಮ, ನಾನು ಆಮೇಲೆ ಬರ್ತೀನಿ, ನಂಗೆ ಸೊಂಟ ನೋವು ಸೊಂಟ ನೋವು ನಂಗೆ ತಡಿಯೋಕ್ಕಾಗ್ತಿಲ್ಲ, ನೀನು ಹೋಗು, ಬರ್ತೀನಿ ನಾನು. ಅಲ್ಲ ಕಡೆ, ಯಾವಾಗಲೂ ಯಾವುದೇ ಒಂದು ಕೆಲಸ ಇಲ್ಲಿ ಬರೀ ನಾಟಕ ಮಾಡೋದೇ ಆಗೋಯ್ತು. ಹಾ ಸರಿ, ಏನಾದ್ರೂ ಮಾಡ್ಕೊ ನೀನು. ಅಲ್ಲ, ಈ ಗಂಗಾ ರಾಜು ಜೊತೆ ಹೇಗೆ ಶಾಪಿಂಗಿಗೆ ಹೋಗ್ತಾಳೆ ಅಂತ ನಾನು ನೋಡ್ತೀನಿ. ಹಾ, ಈಗ ಹೆಂಗೋ ಸ್ನಾನಕ್ಕೆ ಹೋಗ್ತಾಳಲ್ಲ, ಮೆಲ್ಲಕ್ಕೋಗಿ ಅಲ್ಲೇ ಏನಾದ್ರೂ ಒಂದು ಕಿತಾಪತಿ ಮಾಡ್ತೀನಿ ನೋಡ್ತೀರಿ. ಗಂಗಾ ನಿಂತ್ಕೊಳ್ಳೆ ಇಲ್ಲಿ.
ಹಾ ಹೇಳು ಸೌಮ್ಯ. ಏನು?
ಎಲ್ಲಿಗೆ ಹೋಗ್ತಿದೀಯಾ ಗಂಗಾ?
ಸ್ನಾನ ಮಾಡ್ಕೊಂಡ್ ಬರೋಣ ಅಂತ ಹೋಗ್ತಿದ್ದೆ ಸೌಮ್ಯ.
ತಡಿಯ ಗಂಗಾ, ನಾನು ಫಸ್ಟು ಸ್ನಾನ ಮಾಡ್ಕೊಂಡ್ ಬರ್ತೀನಿ, ನಂದಾದ್ಮೇಲೆ ನೀನು ಹೋಗು. ನಂಗೆ ಆಚೆ ಕಡೆ ತುಂಬಾ ಕೆಲಸ ಇದೆ, ನಾನೆಲ್ಲೋ ಹೋಗ್ಬೇಕು, ಅದಕ್ಕೆ ನಾನು ಫಸ್ಟ್ ಹೋಗಿ ಸ್ನಾನ ಮಾಡ್ಕೊಂಡ್ ಬರ್ತೀನಿ, ಆಮೇಲೆ ನೀನು ಹೋಗು ಆಯ್ತಾ?
ನಾನು ನಮ್ಮ ತವ್ರ ಮನೆಗೆ ಹೋಗಕ್ಕೆ ಹೊರಟಿದ್ದೀನಿ ಸೌಮ್ಯ, ಅದಕ್ಕೆ ನಂಗೂ ಲೇಟ್ ಆಗುತ್ತೆ. ನಾವು ಫಸ್ಟ್ ಸ್ನಾನ ಮಾಡ್ಕೊಂಡ್ ಬರ್ತೀನಿ, ಆಮೇಲೆ ನೀನ್ ಮಾಡ್ಕೊಂಬ.
ಇಲ್ಲ ಕಣೆ ಗಂಗಾ, ನಾನು ಅವಾಗ್ಲಿಂದ ಹೇಳ್ತಿದ್ದೀನಿ ತಾನೆ, ನಂಗೆ ಹೊರಗಡೆ ಅರ್ಜೆಂಟಾಗಿ ಏನೋ ಒಂದು ಕೆಲಸ ಇದೆ ಹೋಗ್ಬೇಕು ಅಂತ. ನೀನು ನಿನ್ ತವ್ರ ಮನೆಗೆ ಸ್ವಲ್ಪ ತಡವಾಗಿ ಹೋದ್ರೆ ಏನಾಗಲ್ಲ, ನಾನ್ ಕೆಲಸ ಇಂಪಾರ್ಟೆಂಟ್ ಗೊತ್ತಾ?
ಸರಿ ಸೌಮ್ಯ, ನೀನೇ ಹೋಗಿ ಸ್ನಾನ ಮಾಡ್ಕೊಂಬ, ನಿನ್ನ ಹತ್ರ ವಾದ ಮಾಡೋದು ತಪ್ಪಲ್ವಾ?
ಸರಿ ಆಯ್ತು. ಲೇ ಗಂಗಾ, ಈ ಸ್ನಾನ ಮಾಡಕ್ ಬರ್ತೀಯಾ ಅಲ್ವಾ? ಇಲ್ಲಿ ಗ್ಲೇಸರ್ ವೈರೇ ಕಟ್ ಮಾಡಿಬಿಟ್ರೆ ಅದನ್ನ ಸ್ವಿಚ್ ಹಾಕಕ್ಕೋಗಿ ನಿಂಗೆ ಕರೆಂಟ್ ಶಾಕ್ ಹೊಡಿಬೇಕು, ಆ ರೀತಿ ಮಾಡ್ತೀನಿ ನೋಡು. ಏ ಏನ್ ನೋಡ್ತಿದ್ದೀರಾ? ನಾನಂದ್ರೆ ಏನ್ ಕಮ್ಮಿನ ಅಲ್ಲ, ನನ್ನ ಮಂಗಳ ಸ್ನಾನನೇ ಕಿತ್ಕೊಂಡು ಆ ಗಂಗಾ ಮೆರಿತಿದ್ದಾಳಲ್ಲ, ಅವಳಿಗೆ ಸರಿಯಾದ ಪಾಠ ಕಲಿಸ್ತೀನಿ. ಈ ಚಂದ್ರಿ ಏನು ಅಂತ ತೋರಿಸ್ತೀನಿ ಆ ಗಂಗಂಗೆ. ಆಹಾ, ಸರಿಯಾಗಿ ವೈರ್ ಕಟ್ ಮಾಡ್ತಿದ್ದೀನಿ ನೋಡ್ರಿ ಎಲ್ಲ. ಈಗ ಈ ಗಂಗಾ ಬಂದು ಸ್ವಿಚ್ ಆನ್ ಮಾಡ್ತಾಳೆ, ಕರೆಂಟ್ ಶಾಕ್ ಹೊಡೆದು ಅಮ್ಮ ಅಂತ ಜೋರಾಗಿ ಕಿರ್ಚ್ಕೊಂಡು ಬೀಳ್ತಾಳೆ.
ಅದು ಗಂಗಾ, ಏನ್ ಮಾಡ್ತಿದ್ದೀರಾ ನೀವು? ಅಲ್ಲ, ಸ್ನಾನ ಮಾಡ್ಕೊಂಡ್ ಬರ್ತೀನಿ ಅಂತ ಅವಾಗ್ಲೇ ಹೋದ್ರಿ, ಇನ್ನೂ ಸ್ನಾನ ಮಾಡ್ಕೊಂಡೇ ಬಂದಿಲ್ಲ.
ಅದು ರಾಜು, ನಾನ್ ಸ್ನಾನ ಮಾಡ್ಕೊಂಡ್ ಬರಕ್ಕೆ ಅಂತ ಹೋದ್ನ, ಅಷ್ಟೊತ್ತಿಗೆ ಸೌಮ್ಯ ಬಂದು ನಾನು ಅರ್ಜೆಂಟ್ ಆಗಿ ಹೊರಗಡೆ ಹೋಗ್ಬೇಕು, ನಂಗೆ ತುಂಬಾ ಕೆಲಸ ಇದೆ, ನಾನ್ ಸ್ನಾನ ಮಾಡ್ಕೊಂಡ್ ಬಂದಾದ್ಮೇಲೆ ನೀವು ಮಾಡ್ಕೊಂಡ್ ಬರ್ರಿ ಅಂತ ಹೇಳಿದ್ಲು, ಅದಕ್ಕೆ ಬಂದೆ ರಾಜು.
ಹೌದಾ, ಸರಿ ಆಯ್ತು ಬಿಡು, ಅವಳ್ದಾದ್ಮೇಲೆ ಮಾಡ್ಕೊಂಬ. ನಂಗೆ ಗಂಗಾ, ನಿಮ್ಮ ಹತ್ರ ಒಂದು ಮಾತು ಹೇಳ್ಬೇಕಿತ್ತು ಕಣ್ರಿ. ನೆನ್ನೆ ಹೇಳೋಣ ಅಂತಿದ್ದೆ, ನಾನು ರೂಮಿಗೆ ಬರೋ ಅಷ್ಟೊತ್ತರಲ್ಲಿ ನೀವು ಮಲಗಿದ್ರಿ, ಅದಕ್ಕೆ ಸುಮ್ಮನೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಸುಮ್ಮನಾದೆ.
ಹೌದಾ ರಾಜು, ಏನದು ಹೇಳ್ರಿ ಬೇಗ, ಏನದು ಅಂತ?
ಅದು ಗಂಗಾ, ಆ, ಮನೆಯಲ್ಲೆಲ್ಲ ಸೇರ್ಕೊಂಡು ನಮ್ಮ ರವಿಗೂ ಮದುವೆ ಮಾಡೋಣ ಅಂತೆಲ್ಲ ಡಿಸೈಡ್ ಮಾಡ್ತಿದ್ದಾರೆ ಗಂಗಾ. ಅಮ್ಮ ಯಾವುದೋ ಹುಡ್ಗಿನ ನೋಡಿದಾರಂತೆ, ಅದಕ್ಕೆ ಅಮ್ಮ ಇವತ್ತು ಹುಡ್ಗಿ ನೋಡ್ಕೊಂಬರಕ್ಕೆ ಹೋಗ್ತೀನಿ ಅಂತ ಹೇಳ್ತಿದ್ರು.
ಹೌದಾ ರಾಜು, ಹಾಗಾದ್ರೆ ನಂಗೊಬ್ಳು ಫ್ರೆಂಡ್ ಸಿಗ್ತಾಳೆ ಅನ್ನಂಗಾಯ್ತು. ಆ ರವಿಗೆ ಹುಡುಗಿ ನೋಡ್ತಿದಾರ? ಅತ್ತೆ ನನ್ನ ಹತ್ರ ಒಂದ್ ಮಾತು ಹೇಳಿಲ್ವಲ್ಲ?
ಇಲ್ಲ ಗಂಗಾ, ಆ, ನಾನು ನಿನ್ನೆ ನೈಟು ಅಪ್ಪಾಜಿ ಹತ್ರ ಗಂಗನ್ನ ಈ ರೀತಿ ತವ್ರ ಮನೆಗೆ ಕರ್ಕೊಂಡು ಹೋಗ್ಬರ್ತೀನಪ್ಪ ಅಂತೆಲ್ಲ ಹೇಳಿದಾಗ, ಸರಿ ಆಯಿತು ಹೋಗ್ಬಾ, ನಿಮ್ಮಮ್ಮನು ಹುಡ್ಗಿ ನೋಡಕ್ಕೆ ಹೋಗ್ತಾರಂತೆ, ಅವರೆಲ್ಲ ಫಸ್ಟ್ ನೋಡ್ಕೊಂಬರ್ಲಿ, ಫಸ್ಟ್ ಹುಡ್ಗಿ ಇವರಿಗೆಲ್ಲ ಒಪ್ಪಿಗೆ ಆಗಲಿ, ಆಮೇಲೆ ಮುಂದಿನ ಮಾತುಕತೆ ನೋಡೋಣ ಅಂತ ಹೇಳಿದ್ರು ಗಂಗಾ. ಹಾಗಾಗಿ ಸುಮ್ಮನಾದೆ.
ಹೌದಾ, ಹೇಗೋ ಸದ್ಯ ನಮ್ಮ ಮನೇಲಿ ಇನ್ನೂ ಶುಭ ಕಾರ್ಯ ಆಗುತ್ತಲ್ಲ, ಅಷ್ಟೇ ಖುಷಿ.
ಗಂಗಾ ಗಂಗಾ ಗಂಗಾ.
ಹಾ, ಏನು ಹೇಳಿ ದೊಡ್ಡಮ್ಮ. ಅಯ್ಯೋ ಅದು ಗಂಗಾ, ರಾಜು ಹೇಳ್ದ ನಿಂಗೆ ತವ್ರ ಮನೆಗೆ ಕರ್ಕೊಂಡು ಹೋಗ್ ಬರ್ತೀನಿ ಅಂತ. ಆದ್ರೆ ನಾಳೆನೆ ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಹಬ್ಬ ಮುಗಿಸ್ಕೊಂಡು ಹೋಗಂತೆ ಕಣಮ್ಮ, ಇವತ್ತು ಹೋಗೋದ್ ಬೇಡ. ಸಂಕ್ರಾಂತಿ ಹಬ್ಬನಾ? ಯಾವಾಗ ಅತ್ತೆ? ನಾಳೆನೇ ಹಬ್ಬ ಅಂತೆ ಕಣಮ್ಮ. ನೋಡು, ನಮ್ಗೆ ಗೊತ್ತೇ ಆಗ್ಲಿಲ್ಲ, ಯಾವ್ದೋ ಬರದಲ್ಲಿ ನಾವು ಹಬ್ಬ ಅನ್ನೋದನ್ನು ಮರ್ತು ಬಿಟ್ಟಿದೀವಿ. ಹೌದು ಅತ್ತೆ, ನಮಗೂ ನೆನಪಾಗ್ಲಿಲ್ಲ ನೋಡ್ರಿ. ಸರಿ ಅತ್ತೆ ಆಯ್ತು, ನಾನು ಹಬ್ಬ ಮುಗಿಸ್ಕೊಂಡೆ ಊರಿಗೆ ಹೋಗ್ತೀನಿ. ಆ ಹಬ್ಬ ಎಲ್ಲ ಆದ್ಮೇಲೆ ಆಮೇಲೆ ಹೋಗ್ ಬರ್ತೀನಿ ಅತ್ತೆ. ಸರಿ ಕಣಮ್ಮ ಗಂಗಾ, ನಾನು ನೀನೆಲ್ಲಿ ಮನ್ಸಿಗೆ ಬೇಜಾರ್ ಮಾಡ್ಕೊಂತೀಯೋ ಏನೋ, ಈ ವಿಷಯನ ನಿನ್ನ ಹತ್ರ ಹೇಗೆ ಹೇಳೋದು ಅಂತ ಯೋಚನೆ ಮಾಡ್ತೀನಿ. ಸದ್ಯ ನೀನು ಹೇಗೆ ಒಪ್ಕೊಂಡಿಲ್ಲ, ನಂಗೆ ತುಂಬಾ ಖುಷಿ ಆಗ್ತಿದೆ. ಅಂದಂಗೆ ರಾಜು, ಗಂಗನ್ ಕರ್ಕೊಂಡು ಶಾಪಿಂಗ್ ಮಾಡಿಸ್ಕೊಂಬಾರಪ್ಪ, ಅವಳಿಗೆ ಏನ್ ಬೇಕು ಸೀರೆ ಒಡವೆ ಸ್ವಲ್ಪ ಕೊಡಿಸ್ಕೊಂಬ, ಹಬ್ಬಕ್ಕೆ ಹೊಸ ಬಟ್ಟೆ ಕೊಡಿಸ್ಕೊಂಬ ಆಯ್ತಾ? ಅಯ್ಯೋ ಇಲ್ಲ, ಇರ್ಲಿ ಪರವಾಗಿಲ್ಲ ಅತ್ತೆ, ಯಾಕಂದ್ರೆ ನೀವು ರಿಸೆಪ್ಷನ್ ಅಲ್ಲಿ ಕೊಡ್ಸಿರೋ ಅಷ್ಟು ಸೀರೆಗಳು ನನ್ನ ಹತ್ರ ಇದಾವೆ, ಅದ್ರಲ್ಲೇ ಯಾವ್ದಾದ್ರು ಒಂದು ಉಟ್ಕೊಂತೀನಿ ಅತ್ತೆ, ಬಟ್ಟೆ ಶಾಪಿಂಗ್ ಎಲ್ಲ ಬೇಡ ಅತ್ತೆ. ಇರ್ಲಿ ಗಂಗಾ, ಪರವಾಗಿಲ್ಲ. ಯಾಕಂದ್ರೆ ಗಂಡನ ಮನೇಲಿ ನಿಂದು ಇದು ಮೊದಲನೇ ಹಬ್ಬ, ಹಾಗಾಗ್ಬಿಟ್ಟು ಆ, ನಾವು ಕೊಡಿಸ್ಲೇಬೇಕು, ಅದಕ್ಕೆ ಹೇಳ್ತಿರೋದು. ಸರಿ ರಾಜು, ಗಂಗನ್ ಕರ್ಕೊಂಡು ಶಾಪಿಂಗಿಗೆ ಹೋಗ್ಬಾ.
ಸರಿ ಅಮ್ಮ, ಆಯಿತು, ನೀವು ಹೇಗೆ ಹೇಳ್ತೀರೋ ಹಾಗೆ ಮಾಡ್ತೀನಿ.
ಓಹೋ, ಕಳ್ಳ ಇವನು. ಇವನಿಗೂ ಇದೇ ಬೇಕಾಗಿತ್ತು. ಹೆಂಗ್ ಹೇಳ್ತಿದ್ದಾನೆ ನೋಡು, ನೀವು ಹೇಗೆ ಹೇಳ್ತೀರೋ ಹಾಗೆ ಅಂತ ಹೇಳ್ತಿದ್ದಾನೆ ಕಳ್ಳ.
ಆ ದೊಡ್ಡಮ್ಮ, ಕಿವಿ ನೋವಾಗ್ತಿದೆ ಬಿಡಿ ದೊಡ್ಡಮ್ಮ.
ಹಾ, ನೋವಾಗ್ಲಿ ಅಂತಾನೆ ಕಣೋ ಇಟ್ಕೊಂಡಿರೋದು ನಿನ್ ಕಿವಿನ.
ಮಾ ತಾಯಿ, ಸಾರಿ, ಕ್ಷಮಿಸ್ಬಿಡಮ್ಮ ನನ್ನನ್ನ.
ಮತ್ ಹೀಗ್ ಬಾ ದಾರಿಗೆ, ನನ್ನ ಹತ್ರನೇ ಆಟ ಆಡಕ್ ಬರ್ತೀಯಾ?
ಸರಿ ರಾಜು, ಹಾಗಾದ್ರೆ ನಾನು ಬೇಗ ಹೋಗಿ ರೆಡಿಯಾಗಿ ಬಂದ್ಬಿಡ್ತೀನಿ.
ಸರಿ ಆಯಿತು ಗಂಗಾ, ಬೇಗ ರೆಡಿಯಾಗಿ ಬರಬೇಕು, ಒಂದು ಹತ್ತು ನಿಮಿಷದಲ್ಲಿ ರೆಡಿ ಆಗಿರ್ಬೇಕು.
ಲ ಲ ಲ ಲ ಲ ಲ, ಮಸ್ತ್ ಮಲ್ಲಿಕ, ಜಬರ್ದಸ್ತ್ ಮಲ್ಲಿಕ. ಆ, ಅಮ್ಮ! ದೇವ್ರೇ, ಯಾರೋ ಅಮ್ಮ ಅಂತ ಜೋರಾಗಿ ಕೂಗಾಡಂಗಾಯ್ತಲ್ಲ. ಹಾ ಹಾ, ಈ ಗಂಗಾ ಸ್ನಾನಕ್ಕೆ ಹೋಗಿರ್ಬೇಕು, ಸರಿಯಾಗಿ ಕರೆಂಟ್ ಶಾಕ್ ಹೊಡೆದಿದ್ದೆ, ಅದಕ್ಕೆ ಅಮ್ಮ ದೇವ್ರೇ ಅಂತ ಕಿರ್ಚಾಡ್ಕೊಂತಿದ್ದಾಳೆ. ಈ ರೀತಿನೇ ಬಡ್ಕೊಳ್ಳಿ, ಸರಿಯಾಗಾಗ್ಲಿ ಅವಳಿಗೆ. ಸೌಮ್ಯ, ಸೌಮ್ಯ, ಬಾಕ್ಲು ತೆಗಿ ಸೌಮ್ಯ.
ಅಯ್ಯೋ ಸೌಮ್ಯ, ಏನಾಯ್ತು ನಿಂಗೆ? ಸೌಮ್ಯ, ಸೌಮ್ಯ ಎದ್ದಳು. ಸೌಮ್ಯ, ಏನಾಯ್ತು ನಿಂಗೆ? Thank you Raju, ಇಲ್ಲಿ ಕರ್ಕೊಂಡ್ಬಂದು ಸೌಮ್ಯನ ಮಲಗಿಸಿದ್ದಕ್ಕೆ. ಸೌಮ್ಯ ನೋಡ್ರಿ, ಏನಾಯ್ತು ಅಂತಾನೆ ಗೊತ್ತಿಲ್ಲ, ಮಾತಾಡ್ತಾನೆ ಇಲ್ಲ, ಏನೂ ಇಲ್ಲ. ಸೌಮ್ಯ, ಏನಾಯ್ತು ಸೌಮ್ಯ? ಸೌಮ್ಯ?
ಹಾ, ಕಿರ್ಚಾಡಿದ್ದು ನನ್ನ ಮಗಳ. ಏನಾಯ್ತು ಇವಳಿಗೆ? ಏನಾಯ್ತು ಸೌಮ್ಯ? ಎದ್ದೊಳೆ, ಏನಾಯ್ತು ನಿಂಗೆ? ಸೌಮ್ಯ ಎದ್ದೊಳೆ, ಸೌಮ್ಯ ಎದ್ದೊಳೆ, ಮಾತಾಡಿ ಸೌಮ್ಯ, ಏನಾಯ್ತು ಹೇಳೆ, ಎದ್ದೊಳೆ ಸೌಮ್ಯ. ಯಾಕೆ ಚಂದ್ರಿ, ಏನಾಯ್ತು ಸೌಮ್ಯಂಗೆ? ಯಾಕೆ ಈ ರೀತಿ ಮಾಡ್ತಿದ್ದಾಳೆ? ಏನಾಯ್ತು ಸೌಮ್ಯ? ಸೌಮ್ಯ ಎದ್ದೋ.
ಅದು ಗೊತ್ತಿಲ್ಲ ಅತ್ತೆ, ಆ, ನಾನು ಸ್ನಾನ ಮಾಡಕ್ಕಂತ ಹೋಗ್ತಿದ್ದೆ. ಆ, ಸೌಮ್ಯ ನಾನ್ ಫಸ್ಟ್ ಹೋಗಿ ಸ್ನಾನ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳಿದ್ಲು. ಅಲ್ಲಿ ಹೋದಾಗ ನೋಡಿದ್ರೆ ಜೋರಾಗಿ ಕಿರ್ಚಿ ಮಲಗ್ಬಿಟ್ಟಿದ್ಲು. ಎಷ್ಟು ಹೇಳ್ಸಿದ್ರು ಎದ್ದೊಳ್ತಿಲ್ಲ.
ಅಲ್ಲ ಕಣೆ, ನೀನೇ ಏನು ಮಾಡಿದೀಯ ನನ್ನ ಮಗಳಿಗೆ? ಆ ಅಲ್ಲ, ನೀನು ಸ್ನಾನಕ್ಕೆ ಹೋಗೋಕೆ ಹೊರಟಿದ್ದವಳು, ನೀನು ಹೋಗ್ಬೇಕಿತ್ತು, ನನ್ನ ಮಗಳನ್ನ ಯಾಕೆ ಕಳಿಸ್ದೆ?
ಅಯ್ಯೋ ಅತ್ತೆ, ನಾನು ಸೌಮ್ಯನ ಎಷ್ಟ್ ಸತಿ ನಾನ್ ಫಸ್ಟ್ ಹೋಗಿ ಸ್ನಾನ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳಿದ್ಲು. ಸೌಮ್ಯನೇ ಕೇಳ್ದಂಗೆ ಹೋಗಿ ಸ್ನಾನ ಮಾಡಕ್ಕಂತ ಹೋದ್ಲು. ಆಮೇಲೆ ನೋಡಿದ್ರೆ ಜೋರಾಗಿ ಕಿರ್ಚ್ಕೊಂಡ್ಲು.
ಗಂಗಾ, ಒಂದು ಲೋಟ ನೀರು ತಗೊಂಡ್ ಬಾ.
ತಗೊಳ್ಳಿ ಅಕ್ಕ ನೀರು. ಅಯ್ಯೋ, ಸೌಮ್ಯಂಗೆ ಏನಾಯ್ತು? ಸೌಮ್ಯ, ಸೌಮ್ಯ, ಏನಾಯ್ತು? ಎದು ಸೌಮ್ಯ, ಏನಾಯ್ತು ಅಂತ ಹೇಳು. ಎದು ಅಮ್ಮ. ಏನಾಯ್ತು ಸೌಮ್ಯ? ಏನಾಯ್ತು ನಿಂಗೆ?
ದೇವ್ರೆ, ಸದ್ಯ ನನ್ನ ಪ್ರಾಣ ಉಳೀತಲ್ಲ, ಅಷ್ಟು ಸಾಕು. ಅಲ್ಲ ಕಣೆ ಸೌಮ್ಯ, ಏನಾಯ್ತು ನಿಂಗೆ? ಈಗಿನ್ನೂ ಚೆನ್ನಾಗಿದೆಯಲ್ಲ, ಅಷ್ಟು ಬೇಗ ಏನಾಯ್ತು ನಿಂಗೆ? ಅಯ್ಯೋ ಅಮ್ಮ, ಸ್ನಾನಕ್ಕೋಗಿ ಗ್ಲೀಸರ್ ಆನ್ ಮಾಡಿದ್ನ, ಥಟ್ ಅಂತ ಕರೆಂಟ್ ಶಾಕ್ ಹೊಡೆದ್ಬಿಡ್ತು, ಅಲ್ಲೇ ಥಟ್ ಅಂತ ಬಿದ್ದೇ ಹೋದೆ.